ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಕೋಣೆ ಬಡಿಗೆ ಅದು ನನ್ನ ಮೊಮ್ಮಗಂದ ಅದ್ರಗಿತ್ತಿ ಮಗ ಜೀವ ಅಂತೂ ಬಂದದ.
ಮೂರು ವರ್ಷದ ಮಗುವನ್ನು ಕೊಂದ ಪಾಪಿ ಚಿಕ್ಕಪ್ಪ. ಅಂಗನವಾಡಿಗೆ ಅಂತ ಹೋಗಿದ್ದ ಮಗು ಮಸಣಕ್ಕೆ. ಆಟವಾಡುತ್ತಿದ್ದ ಮಗನನ್ನು ಕರೆದು ಕತ್ತು ಕೊಯ್ದ ಪಾಪಿ ಚಿಕ್ಕಪ್ಪ. ಒಂದು ಮಗುವಿಗೆ ಚಾಕು ಇರಿಯುತ್ತಲೇ ಚೀರಾಟ ಕೇಳಿ ಓಡೋಡಿ ಬಂದ ಇತರೆ ಮಕ್ಕಳು. ಪಾಪಿಯನ್ನು ಬಂಧಿಸಿ ಅಮೀನಗಡ ಪೊಲೀಸರಿಂದ ವಿಚಾರಣೆ. ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಹೌದು, ಅದು ಆಡುತ್ತಾ ನಲಿಯುತ್ತಾ ಬೆಳೆಯಬೇಕಿದ್ದ ಮಗು. ಜಗತ್ತನ್ನೇ ಇನ್ನೂ ಸರಿಯಾಗಿ ಅರಿಯದ ಮುದ್ದಾದ ಒಬ್ಬನೇ ಮಗ. ಅಂತಹ ಮಗುವನ್ನು ಸ್ವತಃ ಚಿಕ್ಕಪ್ಪನೇ ಕತ್ತು ಕೊಯ್ದು ಕೊಲೆ ಮಾಡಿದ ಘಟನೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಬೆನಕವಾರಿ ಗ್ರಾಮದಲ್ಲಿ ನಡೆದಿದೆ. ಭೀಮಪ್ಪ ಸುಳ್ಳದ್ ಎಂಬ ವ್ಯಕ್ತಿ ಮಂಗಳವಾರದಂದು ಮುಂಜಾನೆ ಅಂಗನವಾಡಿಗೆ ಹೋಗುತ್ತಿದ್ದ ನಾಲ್ವರು ಬಾಲಕರನ್ನು ಒಂದು ಕೊಠಡಿಯಲ್ಲಿ ಹಿಡಿದು ಹಾಕಿದ್ದಾನೆ. ನಂತರ ಅಂಗನವಾಡಿಗೆ ಹೋಗುತ್ತಿದ್ದ ಮಧು ಮಾರುತಿ ಸುಳ್ಳದ್ ಎಂಬ ನಾಲ್ಕು ವರ್ಷದ ಬಾಲಕನ ಕೊರಳಿಗೆ ಕತ್ತಿ ಹಾಕಿದ್ದಾನೆ. ನಾಲ್ಕು ಬಾಲಕರಲ್ಲಿ ಓರ್ವ ತಪ್ಪಿಸಿಕೊಂಡು ಹೊರಗೆ ಬಂದಿದ್ದು ಭೀಮಪ್ಪ ಮಾಡಿದ ಅನಾಹುತವನ್ನು ಜನರ ಮುಂದೆ ಹೇಳಿದ್ದಾನೆ. ನಂತರ ಜನರು ಉಳಿದ ಬಾಲಕರನ್ನು ಬಿಡಿಸಿಕೊಂಡು ಹೊರತಂದಿದ್ದಾರೆ. ಇಳಕಲ್ ತಾಲೂಕಿನ ಬೆನಕವಾರಿಯಲ್ಲಿ ನಡೆದ ಘಟನೆಯಿಂದ ಜನರು ಬೆಚ್ಚಿ ಬಿದ್ದಿದ್ದಾರೆ. ಅಮೀನಗಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪಿಎಸ್ಐ ಜ್ಯೋತಿ ವಾಲಿಕರ್ ತನಿಖೆಯನ್ನು ನಡೆಸಿದ್ದಾರೆ.
ಇವನ್ ಎಳ್ಕೊಂಡ್ ಹೋಗ್ಯಾನಂತ್ರಿ. ಒಬ್ಬನ ಎಳ್ಕೊಂಡ್ ಹೋಗಿ ಕದ ಹಾಕಿ ಕೌದಿ ಹಾಸಿ ಸಣ್ಣ ಮಗನ ಕಾಲು ಮ್ಯಾಗ ಇಟ್ಟು ಮಾಡಿ ಸಣ್ಣ ಮಗ ಏನಿಡಕ್ಕನವ ನನ್ನ ಮೊಮ್ಮಗ ಒಬ್ಬನ ಕೋಣೆ ಮಡಿಗೆ ಅದು ಯವ್ವ ನನ್ನ ಒಂದು ಅಟ್ಟು ಹುರ್ದಂಗ ನನ್ನ ಮೊಮ್ಮಗಳು ಅಟ್ಟು ಹುರ್ದಾಳಿ ಯಾರು ಹುರ್ತೈತಿ
ಹೆಂಗಿದ್ನ ಹೆಂಗಿದ್ನಜ್ಜಿ ನೀವು ಭಾಳ ಜೀವಿದ್ರಿ ಅವನ ಮೇಲೆ.
ತಂದು ಇದು ಯಾರ್ದಪ್ಪ ನನಗ ಇಂಥ ದಿನ ತಿನ್ನಲಿಲ್ಲ, ಅವ್ನ ಹೊಟ್ಟೆ ಆಗೈತಿ. ಬಜೆ ಚುಮ್ಮರಿ ಮಾಡಿದ್ರು ನಾನು ಕರ್ಕೊಂಡು ರೀ. ಇದ್ರಾಗ ತವ್ರ ಮನಿ ಅಳಿಯನ ಮಗ ಇವ, ಇದು ಅವ್ರ ಮನಿ, ಇದು ನಮ್ಮ ಮನಿ. ಯಮ್ಮ ನಮ್ಮ ಅಮ್ಮ ಅಂತ ಚುಮ್ಮರಿ ಚೂಡ ಮಾಡಿ ಬಾ ಬಜ್ಜಿ ಮಾಡಿ ಅಂದ್ರ ಬಟ್ಲೇಲಿ ಚರಿಗೆ ತುಂಬ್ಕೊಂಬಂದು ನಿನಗೆ ನೀರು ಕೊಟ್ಟ ಬಜ್ಜಿ ಕೊಟ್ಟ ನಿನಗೆ ನೀರು ಕೊಟ್ಟಾನು. ನನ್ನ ಮೊಮ್ಮಗಂದ ಅದ್ರಗಿತ್ತಿ ಮಗ ಜೀವ ಅಂತೂ ಬಂದದ. ಯವ್ವ.
ನಾವು ಹತ್ತಿ ಕ್ರಾಸಿಗೆ ಹೋಗಿರ್ತೀವಿ ಸರ್. ಬೆಳಗ್ಗೆ ಆರು ಗಂಟೆಗೆ ಹೋದವ್ರು ಒಮ್ಮೆ ಮೂರು ಹಾಂ ರೈತರ ಕೆಲಸ ಅಂದ್ರೆ ನಮ್ಮದು ಎಲ್ಲರೂ ಊರಾಗ ಯಾರೂ ಇರಂಗಿಲ್ಲ ಸರ್.
ಸರ್ ಹೊಲ್ದಾಗ ಕೆಲಸಕ್ಕೆ ಸರ್ ಒಂದು ಆಡಿಯೋ ಬರ್ತೀರಿ ಸರ್, ತಡ್ರಿ ಸರ್. ಕೊಡ್ತು ಕೊಡತ್ ಬಿಡ.
ಎಲ್ಲರೂ ಬೆಳಗ್ಗೆ ಆರು ಗಂಟೆಗೆ ಹೋದವ್ರು ಒಮ್ಮೆಗೆ ಮೂರು ನಾಲ್ಕು ಗಂಟೆಗೆ ಬರ್ತಿದ್ರು.
ಏ ತಡಿಯೋ ಮಾರ್ರೆ. ಅವ್ರ ಹಿಂದ್ ಬರ್ರಿ ಸರ್ ಎಲ್ರು.
ಆಡಂತ ಹುಡುಗ ಅವ್ರ ಅಜ್ಜನ ಕರ್ಕೊಂಡು ಅವ್ರು ಶಾಲಿಗೆ ಕಳಿಸ್ಬೇಕಂತ ಹೋಗ್ಯಾನ್ರಿ ಅವ. ಆ ಹುಡುಗ ಏನೋ ಶಾಲಿ ಲೇಟ್ ಆಗೈತಪ್ಪ, ಒಂದು ಒಂದು ರೂಪಾಯಿ ಕೊಡು, ನಾನು ಚಾಕ್ಲೇಟ್ ತರ್ತೀನಿ ಅಂತ ಹುಡುಗ ಅಂಗಡಿಗೆ ಹೋಗ್ಯಾನ್ರಿ.
ಇಲ್ಲಿ ಆಡಿಯೋ ಬರ್ತೀರ
ಆ ಹುಡುಗ ಅಂಗಡಿಗೆ ಹೋಗೋದು ನೋಡಿ ಅವ್ರ ಅಜ್ಜ ಅಲ್ಲೇ ಕುಂತಾನ್ರಿ, ಅಕ್ಷಯಾಗ ಕುಂತಾನ್ರಿ. ಅವ್ರ ಅಜ್ಜ ಅಂಗಡಿಗೆ ಹೋಗೋದನ್ನ ನೋಡಿ ಕ್ಯಾಟಿ ಹುಡುಗ ವಾಪಸ್ ಮನೆಗೆ ಹೋಗವ್ರಿ ಚಾಕ್ಲೇಟ್ ತೊಗೊಂಡು. ಆ ಹುಡುಗನ ಚಾಕ್ಲೇಟ್ ತೊಗೊಂಡು ಮನೆಗೆ ಹೋಗೋ ಹುಡುಗನ ತೊಗೊಂಡು ಒಳಗೆ ಹೋಗಿ ಕ್ಯಾಟ ಅದನ್ನ ಹೊತ್ಕೊಂಡು ಹೋಗಿ ಕದ ಹಾಕಿ ಕ್ಯಾಟ ಹುಡುಗನ ಅದು ಚಾಕುವಿಂದ ಕೋದ್ಬಿಟ್ಟನ್ರಿ ಅವ್ರ ಅಡ್ಡೆ ಮಗ.
ಸರ್ ಸರ್ ಆಡಿಯೋ ಬರ್ತಾರೆ ಸರ್ ಅಂದ್ರೆ
ಚಾಕುವಿಂದ ಕೋದನ್ರಿ. ಎಲ್ಲ ಕಡಿಗೆನೇ ಆಗೈತ್ರಿ, ಎಲ್ಲ ಏನೂ ಉಳ್ದಿಲ್ರಿ. ಅದಕ್ಕೆ ಅವಾಗ ಏನು ಶಿಕ್ಷೆ ಕೊಡ್ತೀರಿ? ಎಲ್ಲರೂ ಅವನ್ನ ಹೊರಗೆ ಬರಬಾರ್ದ್ರಿ ಅವ್ರು. ಅವ ಎಲ್ಲ ಅಲ್ಲೇ ಸಾಯ್ಬೇಕ್ರಿ ಅವ ಹಂಗತೆ ಮಾಡಿ.
ಇವೆಲ್ಲ ಏನಾಗ್ಬೇಕ್ರಿ ಹುಡುಗ ಏನಾಗ್ಬೇಕ ಅವ?
ಅವ್ರು ನಮ್ಮ ಹಳೆಯರಿ ಕಾಸು, ನಮ್ಮ ಹಳೆಯರಿ ಅವ್ರು ಹಳೆಯ ನಮ್ಮ ಹಾಂ ಹುಡುಗ ಆ ಕಾಕಾರಿ ಅವ, ಅವ ಕಾಕಾರಿ ಅವ್ರು ಚಿಕ್ಕ ದೊಡ್ಡಪ್ಪನ ಮಕ್ಳು ಅವ್ರು, ಅಂತಂಬ್ರು.
ಅಲ್ಲಲ್ಲ ಅಲ್ರಿ, ಕೊಲೆ ಮಾಡ್ದವ ಹುಡುಗ ಏನಾಗ್ಬೇಕು ನಿಮ್ಗೆ?
ಹ್ಞೂ, ಎರಡನೇದು ಅಂತಂಬ್ರಿ ಅವರು, ಅವ್ನು ಅವನು ಎರಡನೇ ಅಂತಂಬ್ರಿ.
ಸಣ್ಣ ಮಗು.
ಹ್ಞೂ,
ಇದ್ರ ಸಂಬಂಧ ಏನು ಸಿಟ್ಟಿತ್ರಿ ಅಂತ?
ಏನಿಲ್ರಿ ಅವರು ಮೊದಲು ಅವರು ಹೆಂಡತಿ ಒಂದು ಒಂದು ವರ್ಷದಿಂದ ಬಡ್ದಿದ್ದನ್ರಿ ಅವ.
ಹಲೋ ತಡಿ ಪೊಲೀಸ್
ಅವ್ರ ತಲೆ ಹಿಂಡಿ ಹಿಂಡಿ ಅವ್ರು ಇರ್ತೀವಲ್ಲ, ಗುಂಡು ತಗೊಂಡು ಇಲ್ಲಿ ಹೊಡೆದಿದ್ದನ್ರಿ ಅವ್ರು ಹಿಂಡಿ ಹೆಂಡತಿ ಹೊಡೆದಿದ್ದ.
ಆ ಸ್ವತಃ ಮಾಡಿ ಹೋಗಿದ್ದ.
ಅದಕ್ಕೆ ಅವ್ರ ಅವ್ರ ಅಪ್ಪ ಏನು ಮಾಡಿದ, ಬ್ಯಾಡಪ್ಪ ಅವ್ರು ಬಡ್ರ ಮಕ್ಕಳು ಬ್ಯಾಡ ಅಂತಂದ್ರೆ ನೀನು ಹೆಂಡತಿ ಬ್ಯಾಡ ಅಂತಂದ್ರೆ ಅವ್ರ ಮನೆಗೆ ಕಳ್ಸು, ಅವ್ರ ಮನೆಗೆ ಅಲ್ಲಿ ಮಾಡ್ಕೊಂಡು ತಿಂತಾರ ಅವರು ಅಂತೇಳಿ ಅವ್ರು ಕಳ್ಸಿದ್ವಿ ನಾವು.
ಹಾ
ಶೇ ಆ ಶೆಟ್ ಇಟ್ಕೊಂಡು ಈಗ
ಒಂದು ಹತ್ತು ಸಾವಿರ ರೂಪಾಯಿಗೋ ಇಪ್ಪತ್ತು ಸಾವಿರ ರೂಪಾಯಿ
ಹೇಳ್ತಿದ್ದನ್ರಿ ಅದನ್ನ ಮನಿ ಮುಂದೆ?
ಇಲ್ರಿ, ಒಟ್ಟೆ ಇಲ್ರಿ ಅವ.
ಹೇಳಿಲ್ರಿ. ಒಟ್ಟ ತಲ್ಯಾಗ ಏನ್ ಬಂದಿದ್ದು ಬಿಡಂಗಿಲ್ಲ.
ಆದ್ರ ಅವ ಬಂದು ಗುರಸ್ತಿದ್ದವ್ರಿ ಅವ.
ಅಲ್ಲ, ಈಗ ಒಂದ್ ವರ್ಷ ಆದ್ಮೇಲೆ ಯಾಕೆ ಹಿಂಸಿರ್ಬೇಕ್ರಿ?
ಹಾಂ,
ಒಂದ್ ವರ್ಷ ಆದ್ಮೇಲೆ ಯಾಕೆ
ಏನೋ ಯಾವ ಹಕ್ಕಿನ ಕರ್ಕೊಂಡು
ಅವ ಏನ್ ಮಾಡ್ತಾನ ಅಂದ್ರೆ ಮನುಷ್ಯನಾಗ ಏನ್ ಇಟ್ಕೊಂಡ ನಾನು ಇರ್ತಾನೆ, ಹೆಂಗ್ ಕಾಕೊಂಡು ಏನೈತಾನೆ ಯಾರಿಗೆ ಗೊತ್ತ್ರಿ ಅವಾಗ.
ಅವನ್ ತಲೆ ಒಳಗೆ ಏನ್ ಇರ್ತಾನೆ ಯಾರಿಗ್ ಗೊತ್ತ.
ಬೇಕಂತ ಮಾಡ್ಯಾನ್ರಿ ಅವ.
ಏನ್ ದುಡ್ಯಾಕದ ಹೋಗಿದ್ದ?
ಹಾಂ ರೀ, ಉಡುಪಿ ಕಡೆ
ಎಲ್ಲಿ ಹೋಗಿದ್ದ? ಎಲ್ಲೇ ಹೋಗಿದ್ದ?
ಮಂಗ್ಳೂರಾಗಿದ್ರ.
ಹೋಗಿದ್ದೇನ್ರಿ ಅವ. ಉಡುಪಿಗೆ ಹೋಗಿದ್ದ, ಇಲ್ಲಿ ಅಮೀನ್ಗಡದ ಮಂಗಳೂರು ಜಾತ್ರೆಗೆ ಬಂದಿದ್ದೇನ್ರಿ ಅವ. ಇಲ್ಲಿ ಇಲ್ಲಿ ಬಂದ ಮೊನ್ನೆ ಅಮೀನಗಡ ಮಂಗಳೂರು ಜಾತ್ರೆ ಆತಲ್ರಿ, ಅವಾಗ ಬಂದಾಗ ಇಲ್ಲೇ ಇದ್ದಾನ್ರಿ ಅವ. ಇಲ್ಲೇ ಅವರು ಇಲ್ಲೇ ಇದ್ದನ್ರಿ ಅವ. ಮಾನ್ಯ ಕರ್ಕೊಂಬಂದ್ರಿ ಅವ್ರು ಊರಿಗೆ. ಅವ್ನ ಹೆಂಡ್ತಿ ಹೋಟೆಲ್ ಅದ.
ನಿನ್ನೆ ಇಲ್ಲೇ ಇದ್ರ ಅವ್ರು ಬಸ್ ಸ್ಟ್ಯಾಂಡಾಗ.
ಹ್ಞೂ, ಇಲ್ಲೇ ನಿನ್ನೆ.
ಇವ್ರ ಜೊತೆ ಮಾತಾಡ್ಕೊಂತಾನೆ ಇದ್ದಂತ.
ಹ್ಞೂ, ಎಲ್ಲರೂ ಕೂಡ ಮಾತಾಡ್ಕೊಂತಾನ ಅದನ್ರಿ ಅವ. ಮಾತಾಡ್ಕೊಂತಾನ ಮಾಡ್ಯಾನ್ರಿ ಅವ ಎಲ್ಲ.
ಹೆಸರು?
ಹಾಂ, ಯಮುನಪ್ಪ.
ಬಿಟ್ಟು ಬಂದಿನ ಕಾಕೊಂಡ್ ಬರ್ತೀನಿ ಅಂತ ಹೊಳ್ ಬಂದೈತ್ರಿ ಹುಡುಗ. ನಮ್ಮ ಅಜ್ಜಾರ್ ಅಲ್ಲೇ ಕುಂತಾರ. ಹೊಳ್ ಬಂದ ತಕ್ಷಣ ಹುಡುಗನ್ ಹೊತ್ಕೊಂಡ್ ಹೋಗ್ಯಾನ್ರಿ. ಹೊಳ್ ಬಂದಿಲ್ಲ ಅಂತೇಳಿ ಹೊಳ್ ನಮ್ಮ ಅಜ್ಜಾರ್ ಮನಿಗ್ ಹೋಗ್ಯಾರ. ನಮ್ಮ ಅಜ್ಜಾರ್ ಮನಿಗ್ ಹೋಗ್ಯಾರ, ಮನ್ಯಾಗಿಲ್ಲ. ನಮ್ಮ ಅಜ್ಜಿ ಇದ್ಲ, ನಮ್ಮ ಅಜ್ಜಿ ಕೇಳ್ಯಾರ, ಬಂದೇ ಇಲ್ಲ ಅಂದಾನ. ಹಂಗ ಹುಡುಗರ್ಗ್ ಹುಡ್ಕ್ ಕೇಳ್ಯಾನ, ಹುಡುಗರ್ನು ಇಲ್ಲ ಅಂದಾರ. ಹಿಂಗ ಹಿಂಗ್ ನೋಡ ಅಂದಾಗ ಇದು ಮಾಡ್ರಿ ಮಾಡಿ.
ಇಲ್ಲಿ ಬಂದ್ ನೋಡ್ಯಾರ ಆಮೇಲೆ.
ಹ್ಮ್ ಅವ್ರ ಅವ್ವಾರ್ ಇದ್ರಂತ್ರಿ, ಅವ್ ಕಡ್ದಾನಲ್ಲ, ಅವ್ರ ಅವ್ವಾರ್ ಇದ್ರಂತ ಅವ್ರ ಅಳಾಕತ್ತಾರ, ಬಂದ್ ನೋಡ್ಯಾನ್ರಿ ಅವ್.
ಯಾರು ಅವರಿದ್ರು?
ಆ ಕಡ್ದ್ ಹೋಗ್ಯಾನಲ್ರಿ ಅವನ್ ತಾಯಿ, ಭೀಮಪ್ಪನ್ ತಾಯಿ.
ಹಾ ಹಾ, ಅವ್ನ ತಾಯಿ. ಹಾ, ಭೀಮಪ್ಪನ ತಾಯಿ ರೀ ಅವ್ರು. ಹಾ, ಹೇಳ್ರಿ.
ಅವ್ವ
ಹಾ ರೀ, ಹಾ.
ಭೀಮಪ್ಪರ ತಾಯಿ ಇದ್ಲಂತ್ರಿ. ಅವಾಗ ಇವ್ರು ನಮ್ಮ ಅಜ್ಜಾರ್ ನೋಡಿ ಓಡ್ ಬಂದಾರ್ರಿ.
ಹ್ಮ್. ಅವಾಗ ಒಮ್ಮೆಲೆ ಯಾವ ಸ್ಟೇಜ್ ಒಳಗೆ ಇತ್ತು ಅದೆಲ್ಲ ಆಲ್ರೆಡಿ ಎಲ್ಲ ಇದಾಗಿತ್ತು.
ಇದು ಆಗಿರ್ಬೇಕು, ಇದು ಹುಟ್ಟಕ್ ಹೋದ ಬಿಟ್ಟನ್ರಿ, ಎಲ್ಲಿ ಉಳಿಬೇಕು ಜಲಮ. ಇದು ಹುಟ್ಟು ಅದು ಕುರಿ ಮರಿ ಕೊಯ್ತಾರಲ್ಲ ಹಂಗಿದ್ದ ಕೋದ್ ಬಿಟ್ಟನ್ರಿ. ಇದು ಹಿಂದ್ ಇಟ ಇದ ಇಟ ಉಳ್ದೈತ್ರಿ, ಎಲ್ಲಿ ಉಳಿಬೇಕ್ರಿ? ನಾಲ್ಕು ವರ್ಷದ ಮಗಂದು ಜೀವನ.
ಒಬ್ಬನ ಮಗ ಅನ್ರಿ?
ಒಂದೇನೋ ಒಂದ್ ಗಂಡ ಇತ್ರಿ.
ಅದ ಈ ಗಂಡ ಮಗ ಒಬ್ಬನ.
ಹ್ಮ್ ಒಬ್ನ ಮಗ. ನಾವ್ ಏನ್ ಮಾಡೋಣ್ರಿ ಈಗ ಜನ್ಮ ತಗೊಂಡ್ಬಿಟ್ ನಮ್ ಹೊಟ್ಟ ಉರಿಯಂಗಿಲ್ಲನ್ರಿ. ಈಗ ನಮ್ಗ್ ಹೊಟ್ಟ ಉರಿತೈತಿರಿ, ಕುರಿ ಕೋದಂಗ್ ಕೋದ್ ಬಿಟ್ಟಾನ ನನ್ ಮಗನ.
ಎದ್ರ ಸಂಬಂಧ ಏನು ಏನ ಏನ ಏನಾರ ಸೇಡಿತ್ತು, ಏನಾರ ಜಗಳ ಆಗಿತ್ತು ಇವ್ರ?
ಏನ್ ಇಲ್ ಬಿಡ್ರಿ, ಅವ್ರಿಗೆ ನಾವ್ ಕ್ಲೋಸ್ ಆದೀವಿ. ನನ್ ಮಗ ದಿನ ಇಲ್ಲೇ ಇವ್ರ ಮನ್ಯಾಗ ಆಡ್ತಿದ್ದಿದಾರಿ ಅವ್ರ ಮನಿ. ಹಾ, ಅದ್ ದಿನ ಅವ್ರ ಮನ್ಯಾಗ ಇರ್ತಿದ್ದ. ಅವ್ರ ನಮ್ ತ- ತಂಗಿನ ಕೊಟ್ಟೈತ್ರಿ ಐಕೋ ಭೀಮಪ್ಪರ್ ತಮ್ಮಗ. ಆ ನಮ್ ಚಿಕ್ಕಮ್ಮರ್ ಮನಿಗ್ ಹೋಗ್ತೀನಿ ಅಂತ ಬಂದ್ ಊಟ ಮಾಡುದು ಎಲ್ಲಾ ಇಲ್ಲೇ ಇರ್ತಿದ್ದಲ್ರಿ.
ಹಾ.
ನಮ್ ತಂಗಿ ಮಕ್ಳು ಕೂಡ ಆಡ್ತಿದ್ದನ್ರಿ.
ಇವನು ಎತ್ತಿ ಅಡ್ಸಿರ್ಬೇಕಲ್ಲ ಆ ಮಗನ್ನ, ನಿಮ್ಮಪ್ಪನು ಕೂಡ ಆ ಮಗನು.
ಹಾ, ಏನ್ ಮಾ ಏನ್ ಮಾಡ್ಯಾನನ್ರಿ, ಆಡ್ಸಿರ್ಬೇಕ್ ಮತ್ತ ಅವಾಗ ಬಂದಾಗ.
ಅಲ್ಲ, ಮೊದಲ್ರಿ ಮೊದಲ ಹಿಂದ ಏನಾರ ಸಹಜವಾಗಿ ಮತ್ತ.
ಹ್ಮ್, ಮತ್ತ ಹೊತ್ಕೊಂಡಾರ ಎಲ್ಲಾ ಮಾಡ್ಯಾರ್ರಿ.
ಹ್ಮ್.
ಈಗ ಇವತ್ ತಕ್ಷಣಕ್ಕ ಹಂಗ್ ಕೋಪ ಹೆಂಗ್ ಬಂದೈತಿ ಅನ್ರಿ, ಅವಾಗ ಕೊಲೆ ಮಾಡಿಟ್ಟಾನ್ರಿ.
ಎತ್ತಿ ಆಡ್ಸಿ ಎತ್ತಿ ಆಡ್ಸಿದ ಮಗನನ್ನೇ ಕೊಲೆ ಮಾಡ.
ಹ್ಮ್, ಕೊಲೆ ಮಾಡ್ಯಾನ್ರಿ. ಹೊತ್ಕೊಂಡ್ ಆಡಿಸಿ ಎಲ್ಲಾ ಬೆಳೆಸಿ ಇದು ಮಾಡಿಸಿ ಕೊಲೆ ಮಾಡ್ಯಾನ ನೋಡ್ರಿ.
ಹ್ಮ್. ಏನ್ ರೀಸನ್ ಅನ್ನೋದು ಏನ ಹಿಂದೇನೋ ಒಂದ್ ವರ್ಷದಿಂದ ಏನೋ ಜಗಳ ಆಗಿತ್ತಂತಲ್ಲ ಸ್ವಲ್ಪ ಅವ್ರಿಗೆ.
ನಮ್ಗ ಅವ್ರಿಗೆ ಏನು ಜಗಳ ಇಲ್ರಿ. ಅವ್ರಿಗೆ ನಮ್ ಗಂಡ ಹೆಂಡತಿ ಜಗಳ, ಗಂಡ ಹೆಂಡತಿ ಜಗಳ ರೀ ಅದು.
ಅದ ಅದ ರೀ.
ನಮಗೇನು ಇದ್ದಿಲ್ರಿ. ನಾವು ನಾವ್ ಕ್ಲೋಸ ಇದ್ವಿ.
ಇವ್ರು ಸ್ವಲ್ಪ ಹೋಗಿ ಏನೋ ಬುದ್ಧಿ ಹೇಳಿದ್ರು ಅಂತಲ್ಲ, ಅದಕ್ಕೆ ಅಷ್ಟಕ್ಕೆ ಹಿಂಗ ಸಿಟ್ಟಿಕೊಂಡಿದ್ನ ಮತ್ತೆ?
ಹೆಂಗ್ ಮಾಡ್ಯಾನೇನ್ರಿ, ದೇವ್ರಿಗೆ ಹತ್ತಿದ ಮಾತು ಅದ್ ಪರಮಾತ್ಮ ಗೊತ್ತ. ನಾವೇನ್ ಹೇಳನ್ರಿ ಅದನ್ನ.
ಇಲ್ಲಿ ಎಷ್ಟು ಜನ ಹುಡುಗರ್ನ ಓದಿದ್ನಂತ್ರಿ? ಏನೋ ಮೂರ್ನಾಲ್ಕು ಮಂದಿ ಅಂತ.
ಏನ ನಮ್ಗ್ ಗೊತ್ತಿಲ್ರಿ. ಅವ್ ಎಷ್ಟ್ ಮಂದಿ ನಮ್ ತಮ್ಮ ತಂಗಿ ಮಗ ಮೂರ್ ಮಂದಿ, ನಾಕ್ ಮಧುನ್ ಹಿಡಿದು ನಾಲ್ಕ್ ಮಂದಿ ಅದೀವ್ರಿ ಅಂತಿದ್ದನ್ರಿ ಅವ. ನಮ್ನ ಹುಟ್ರನ್ನ ಕರ್ಕೊಂಡ್ ಹೋಗ್ಯಾನ, ಮಧುನ ಸಾಯ್ ಹೊಡ್ದಾನ, ನಾವ್ ತಪ್ಪಸ್ಕೊಂಡ್ ಓಡಿ ಬಂದೀವಿ ಅಂದ್ರಿ ಅವ್ರ.
ಹ್ಮ್ ಹ್ಮ್.
ನಮ್ ತಂಗಿ ಮಗ, ನಮ್ ತಂಗಿ ಮಗ
ಯಾರ್ರಿ? ಹ್ಮ್. ಅವು ಎಲ್ಲ ಸಂಬಂಧಿಕರ ಮಕ್ಕಳು ಅವು.
ಅವ ಐದ್ ವರ್ಷದವನನ್ರಿ ನಮ್ ತಂಗಿ ಮಗ.
ಹ್ಮ್.
ನಾನು ನಮ್ ನನ್ನ ಮಗ ನಾಲ್ಕು ವರ್ಷದವ ಅದಾನ್ರಿ.
ಇಷ್ಟೂರ್ನ ಒಳಗ್ ಕರ್ಕೊಂಡು ಹೋಗಿದ್ನಂತ.
ಹುಟ್ರು ಒಳಗ್ ಕರ್ಕೊಂಡ್ ಹೋಗ್ಯಾನ್ರಿ.
ಎಲ್ಲಿ ಮತ್ತ ಅವು ಈಗ ಇವನಂಗ ಅವು ಆ ಮಕ್ಕಳನ್ನ.
ಅವಾಗ ಮಾಡೋನ್.
ಹತ್ತಿ ಕ್ರಾಸ್ ಆಗಿವಲ್ರಿ, ಹತ್ತಿ ಕ್ರಾಸಿಗೆ ಹೋಗಿದ್ವಿ. ಇವಾಗ ಹುಡ್ರು ಅವ್ರ ಅಜ್ಜಾರಿ ಹೊತ್ಕೊಂಬಂದನ್ರಿ. ಹೊತ್ಕೊಂಬಂದ್ ಕೇಟ ಅಲ್ಲೇದವ್ರ ಗುಡಿ ತಕ ಹುಡುಗನ ಆಡ್ಸಕ್ ಬಿಟ್ಟನ್ರಿ. ಸಾಲಿಗೆ ಹೋಗಪ್ಪ ಅಂತೇಳಿ ಕಳ್ಸನ್ರಿ. ಅಣ್ಣ ಒಂದು ನಾಲ್ಕೈದು ಹುಡ್ರು ಸಣ್ಣ ಹುಡ್ರು ಸಿಕ್ಕವ್ರಿ. ಸಿಕ್ಕ ಹುಡ್ರನ್ನ ಆಟ ಆಡ್ಕೊಂತ ಅವ್ರ ಮನೆ ಮುಂದೆ ಹೋಗ್ಯಾರ್ರಿ. ಅವ್ರ ಮನೆ ಮುಂದೆ ಹೋಗೋಣ ಅವ ಹಿಡ್ಕೊಂಡ್ ಕೇಟ ಒಳಗೆ ಕರ್ಕೊಂಡು ಹೋಗಿ ಅಡಿಗೆ ಮನ್ಯಾಗ ಅದು ಒತ್ಮರಿ ಕೊಯ್ಯುವಂಥದ್ದು ಚಾಕು ಇರ್ತಲ್ಲ, ಅದನ್ನ ತೊಗೊಂಡ್ ಕೇಟ ಹುಡುಗನ ಹೊಟ್ಟೆ ಮ್ಯಾಗ ಕಾಲಿಟ್ಟು ಅದನ್ನ ರುಂಡ ಎಲ್ಲ ಕಡಿ ಮಾಡಿಬಿಟ್ಟಾನ. ಕಡಿ ಮಾಡೋಣ ಒಬ್ರು ಯಾರ ಓಣ್ಯಾನೊಳಗೆ ಬಾಯಿ ಮಾಡಾತ್ತಾರ. ಮತ್ತೆ ಲಬ ಲಬ ಹೋಗೋಣ ಇವರು ಓಡಿ ಬಂದಾರ. ಏನಾಯ್ತಂತ ಅಂದ್ರೆ ಮತ್ತೆ ಹೆಂಡ್ತಿ ಬಡಿದ್ನಲ್ಲ, ಹೆಂಡ್ತಿನ ಜೋಡಿ ಗುದ್ದಾಡ್ತಾರ ಅಂತೇಳಿ ಬಿಡ್ಸಾಕ ಹೋಗ್ ಹೋಗತ್ತ ಹೋಗ್ಯಾರ. ಅದು ಆಸೆಯಾಗ ಹುಡುಗ ಏನು ಕೋದು ಇಟ್ಟು ಇಟ್ಟಾನಂತ್ರಿ. ಇಟ್ಟು ಬಿಟ್ಟನ ಅಜ್ಜ ಏನ ಮೊಮ್ಮಗ ಹೊತ್ಕೊಂಡು ಅಜ್ಜ ಹೋಗ್ಯಾನಲ್ರಿ. ಅವನ ಬಂದ್ ಕೇಟ ಹೆಂಡ್ತಿ ಬಡಿಯಾತನ ಅಂತೇಳಿ ಕೇಟ ಬಿಡ್ ನೋಡಾಕ ಹೋಗ್ಯಾನ್ರಿ.
ನೋಡಕ.
ಅದು ಮೊಮ್ಮಗನ ಆಗೈತ್ರಿ. ಅಯ್ಯೋ ನನ್ನ ಮೊಮ್ಮಗನ ಜೀವ ಕೊಂದಿಲ್ಲ ಅಂತೇಳಿ ಅದು ಬಬ್ಬರಿಸ್ಯಾನಲ್ರಿ. ಇಡೀ ಊರ ಎಲ್ಲರಿಗೆ ಫೋನ್ ಮಾಡ್ಕೊಂಡು ಇದು ಮಾಡ್ಕೊಂಡು ಎಲ್ಲರೂ ಇದು ಮಾಡಿಬಿಟ್ಟಾರೆ.
ಅವನ ಕದ ತೆಗೆದು ಹೊರಾಕ ಬಂದಾನು.
ಮತ್ತೆ ಅವನು ಕಟ್ಟಿ ಹಾಕಿದ್ವಿ ರೀ ನಾವು. ಕಟ್ಟಿ ಹಾಕಿದ್ವಿ, ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ರೀ. ಆದ್ರೆ ಮತ್ತೆ ಯಾರೋ ಟೇಷನ್ಗೆ ಫೋನ್ ಮಾಡಿದ್ರು. ಟೇಷನ್ಗೆ ಫೋನ್ ಮಾಡಿಬಿಟ್ಟನ ಮತ್ತೆ ಅವನ್ನೆಲ್ಲ ಸುಡ್ಬಾಡ್ರಿ, ಅವ್ರು ನಾವೇನು ತೀರ್ಮಾನ ಮಾಡ್ತೀವಿ ಅದನ್ನ ಮಾಡ್ತೀವಿ, ನೀವು ಕೈ ಕಟ್ಟಿ ಅಲ್ಲೇ ಹಾಕಿದ್ವಿ ರೀ ಅವ್ನ. ಮತ್ತೆ ನಾವು ಸುಡ್ಬೇಕಂತ ಮಾಡಿದ್ರು ಬ್ಯಾಡ ಅಂತೇಳಿ ಅಂತಂದ್ರೆ ಬಿಟ್ಟಿವ್ರಿ ನಾವು.
ಇಂಥವ್ರಿಗೆ ಎಂಥ ಶಿಕ್ಷೆ ಆಗ್ಬೇಕಂತೀರಿ?
ಮನ್ಯಾಗ ಒಬ್ರ ಇದ್ದಿ.
ಇಂಥವ್ರಿಗೆ ಅಂಥದಂದ್ರೆ ಅಲ್ಲೇ ಜೀವದ ಮ್ಯಾಗನ ನಾವು ಅಲ್ಲೇ ಸುಡ್ಬೇಕಂತ ಮಾಡಿದ್ದು ರೀ.
ಜೀವ ಶಿಕ್ಷೆ ಆಗ್ಬೇಕ್ರಿ, ಜೀವ ಶಿಕ್ಷಣ ಆಗ್ಬೇಕ್ರಿ.
ಅಲ್ಲೇ ಸಾವು ಹಂಗಾರ
ಅವ
ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ನಾವು.
ಮಾಡಿ
ಹೆಂಗ ಅವ ಕೂಸು ಸತ್ತೈತ್ರಿ ಹಂಗ ನಡಿ ನಡಿ ನಡಿ.
ಅಲ್ಲೇ ಸುಡ್ಬೇಕಂತ ಮಾಡಿದ್ದು ರೀ.
ಹೊಡೀರಿ.
ಆದ್ರೆ ಮತ್ತೆ ಅವರು ಪೊಲೀಸರು ಪಿ ಎಸ್ ಐ ಬಂದು ಈ- ಈ ಥರ ಎಲ್ಲ ಮಾಡೋದು ಬೇಡ, ನಮ್ಮನ್ನ ಇದು ಮಾಡಕ್ಕೆ ಹೋಗ್ಬೇಡ್ರಿ, ನಾವೆಲ್ಲ ಅವಾಗ ಏನು ಶಿಕ್ಷೆ ಮಾಡ್ಬೇಕು ಮಾಡ್ತೀವಿ ಅಂತ ಹೇಳಿದ್ವಿ ಅಂತಂದ್ರಿ ಅವರು. ಇವನ್ ಜೀವದಲ್ಲಿ ಇವನು ಉಳ್ಸಬಾರ್ದ್ರಿ, ತೊಗೊಂಡೋದ್ರು ಬಡದು ಪಡೋದು ಏನೂ ಇಲ್ರಿ.
ಆ ಟೈಮ್ನಾಗ ಮನ್ಯಾಗ
ಇವನ್ ಜೀವದ ಶಿಕ್ಷೆ ಮಾಡ್ಬೇಕ್ರಿ, ಇವ್ನು ಒಟ್ಟು ಕಲಾಸ್ ಮಾಡ್ಬೇಕ್ರಿ.
ಅಲ್ಲ,
ಸಣ್ಣ ಹುಡುಗ ಏನು ಮಾಡಿತ್ರಿ? ಇನ್ನ ದೊಡ್ಡ ದೊಡ್ಡವ್ರು ಆದ್ರೆ ನಮ್ಮ ನಿಮ್ಮವ್ರು ಆದ್ರೆ ಏನಾರ ಮಾಡ್ಬೋದ್ರಿ.
ಸಣ್ಣ ಮಗ
ಸಣ್ಣ ಮಕ್ಳು ಅಂಗನವಾಡಿ ಶಾಲಿಗೆ ಹೋಗುವಾಗನ ಒಳಗೆ ಕರ್ಕೊಂಡು ಹಿಂಗೆ ಮಾಡುವನ್ರಿ,
ಸಣ್ಣ ಹೊಡಿತಿದ್ದ, ಸಣ್ಣ ಅಪ್ಪನ ಮಗ
ಮನ್ಯಾಗ ಯಾರು ಇದ್ದಿರ್ಲಿಲ್ಲ.
ಏನು ಮಾಡ್ಬೇಕ್ರಿ?
ಇವ್ರ ಮನ್ಯಾಗ ಯಾರು ಇಲ್ರಿ. ಅಂದ್ರೆ ಅವ್ರ ತಂದೆ ತಾಯಿ ಅದಾರಂತ್ರಿ.
ಯಾರು ಇಲ್ರಿ, ನಮ್ಮ ಊರಾಗ ಯಾರು ಇಲ್ರಿ.
ಯಾರ ಅವರು ಕೊಲೆ ಮಾಡೋ ತಂದೆ ತಾಯಿ ಅಲ್ಲೇ ಇದ್ರಂತ್ರಿ.
ಕೊಲೆ ಮಾಡ್ದವನ್
ಅಂಡಿ ಕಸಾಯನ ಹಾಂ ತಂದೆ ತಾಯಿ ಇದ್ರಂತ್ರಿ.
ಅವ್ರ ತಂದೆ ತಾಯಿ ಇದ್ರ?
ಅವರು ಹೊರಗೆ ಹೋಗ್ಯಾರ, ಬೇರೆ ಮನ್ಯಾಗ ಅದಾರಿ. ಈ ಕಟ್ಟಿಂದ ಒಬ್ರು ಯಾರೋ ಓಣ್ಯಾಗ ಬಂದ್ ಕೇಟ ಓಪನ್ ನೋಡಿ ಕೇಟ ಎಲ್ಲರೂ ಜನ ಕೂಡಿ ಕೇಟ ಹಿಂಗೆ ಆಗೈತೆ ಅಂತೇಳಿ ಅವ್ರಿಗೆ ಫೋನ್ ಮಾಡಿ ಕರೆಸ್ಯಾರ.
ಮೊಬೈಲ್ ಏನ್ ತೋರಿ.
ಇಲ್ಲಿಗೆ ಅವರು ಮಾರುತಿ ಅವ್ರ ಮಿಸಸ್ಸು ಮತ್ತು ಅವ್ರು ಯಾರೋ ಅಕ್ಕ ತಂಗಿ ಆಗ್ಬೇಕಂದ್ರೆ ಹೆಂಗದು?
ಯಾರು?
ಈ ಕೊಲೆ ಮಾಡ್ದವನ್ ತಮ್ಮನ್.
ಅಣ್ಣ ಅಕ್ಕ ತಂಗಿರಿ ಅವರು.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.